ವಿಜೃಂಭಣೆಯಿಂದ ಜರುಗಿದ ಶ್ರೀ ಶನೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ. ನಂಜನಗೂಡು ತಾಲೂಕಿನ ದೊಡ್ಡಕವಲಂದೆಯ ಕೃಷ್ಣರಾಜಪುರ ಗ್ರಾಮದ ಯಲಚಿತ್ತಳ ಕಟ್ಟೆ ಬಳಿ ಇರುವ ಶ್ರೀ ಕ್ಷೇತ್ರ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಶನೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ಜರುಗಿತು. ಎರಡನೇ ಶ್ರಾವಣ ಮಾಸದ ಅಂಗವಾಗಿ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶ್ರೀ ಗುರುಮಲ್ಲೇಶ್ವರ ದಾಸೋಹ ಮಠಾಧ್ಯಕ್ಷರಾದ ಶ್ರೀ ಶಿವಕುಮಾರ ಸ್ವಾಮೀಜಿ ಮತ್ತು ದೇವಾಲಯದ ಪ್ರಧಾನ ಅರ್ಚಕ ಸುರೇಶ್ ರವರ ನೇತೃತ್ವದಲ್ಲಿ ಶ್ರೀ ಶನೇಶ್ವರ ಸ್ವಾಮಿಗೆ ಮುಂಜಾನೆಯಿಂದಲೇ ಹೋಮ ಹವನ ಮಾಡಿ ವಿವಿಧ ಧಾರ್ಮಿಕ ವಿಧಿವಿಧಾನಗಳನ್ನು ನಡೆಸಲಾಯಿತು. ನಂತರ ಮಹಾಮಂಗಳಾರತಿ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದರು. ಶ್ರಾವಣ ಮಾಸದ ಹಿನ್ನೆಲೆಯಲ್ಲಿ ದೇವಾಲಯಕ್ಕೆ ತಂಡೋಪತಂಡವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಧೂಪ ದೀಪದ ಸೇವೆ ಮಾಡಿ ದೇವರಿಗೆ ಎಳ್ಳು ಸಮರ್ಪಿಸಿ ದೇವಾಲಯ ಮತ್ತು ತಾರಾಮರದ ಸುತ್ತಲೂ ಎಳ್ಳೆಣ್ಣೆ ದೀಪ ಹಚ್ಚಿ ತಮ್ಮ ಭಕ್ತಿ ಭಾವವನ್ನು ಮೆರೆದಿದ್ದಾರೆ. ದೇವಾಲಯಕ್ಕೆ ಆಗಮಿಸಿದ ಭಕ್ತರಿಗೆ ಅನ್ನ ದಾಸೋಹದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಇನ್ನು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕವಲಂದೆ ಪೊಲೀಸ್ ಠಾಣೆಯ ಪಿಎಸ್ಐ ಕೃಷ್ಣಕಾಂತ್ ಕೋಳಿ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು.
ಇವತ್ತು ಎರಡನೇ ಶ್ರಾವಣ ಶನಿವಾರದ ಪ್ರಯುಕ್ತ ನಮ್ಮ ಶನೇಶ್ವರ ಸನ್ನಿಧಿಯಲ್ಲಿ ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಭಕ್ತಾದಿಗಳು ನಮ್ಮ ದೇವಾಲಯಕ್ಕೆ ಯಾರೇ ಬಂದರೂ <clears throat> ಎಳ್ಳು ಎಣ್ಣೆ ದೀಪ ಹಚ್ಚಿದ್ರೆ ಅವರು ಯಾವುದೇ ಕಷ್ಟ ಇದ್ರೂ ಶನಿ ಮಹಾತ್ಮ ಅವ್ರ ಕಷ್ಟನೆಲ್ಲ ಪಾರು ಮಾಡ್ತಾನೆ ಅಂಥೇಳಿ ನಾವು ನಮ್ಮ ತಂದೆ ಇದ್ದಾಗ 50 ವರ್ಷದಿಂದ ನಡೀತಾ ಇತ್ತು. ಮಧ್ಯವಾಗಿ ಒಂದು ಸ್ವಲ್ಪ ದಿನ ನಿಲ್ಲಿಸ್ಬಿಟ್ಟಿದ್ದು. ಈಗ ಮತ್ತೆ ಒಂದು 3-4 ವರ್ಷದಿಂದ ಮಾಡ್ತಾಯಿದ್ದೀವಿ ನಾವು. ಬೆಳಗ್ಗೆ ಹೋಮ ಪೂಜೆ, ಗಣಪತಿ ಪೂಜೆ, ಶನೇಶ್ವರನ ವಿಗ್ರಹ ಪ್ರತಿಷ್ಠಾಪನೆ ಆಗಿತ್ತು. ಇವತ್ತು ಸುಮಾರು ಪೂಜೆಗಳು ನಡೆದಿವೆ. ಮತ್ತು ಬೆಳಗ್ಗೆಯಿಂದ ಹರಿಕತೆ ಮತ್ತು ಅನ್ನದಾನವನ್ನು ಏರ್ಪಡಿಸಲಾಗಿದೆ.
ಶ್ರೀ ಶನೇಶ್ವರಾಯ ನಮಃ. ಕ್ಷೇತ್ರ ಎಲ್ಚಿತಲಕಟ್ಟೆ, KR ಪುರ ಗ್ರಾಮ, ದೊಡ್ಡಕಲಂದೆ, ನಂಜನಗೂಡು ತಾಲೂಕು. ಈ ಕ್ಷೇತ್ರದ ಮಹಿಮೆ ಏನಪ್ಪ ಅಂದರೆ, ಯಾರೇ ಕೂಡ ಏನಾದರೂ ನೆನೆಸ್ಕೊಂಡು ಬಂದು ಇಲ್ಲಿ ಎಳ್ಳನ್ನು ಹಾಕಿ ಹಾಗೂ ಎಳ್ಳು ಬತ್ತಿ ಹಚ್ಚಿದ್ರೆ ಅವ್ರ ಕಾರ್ಯಕ್ರಮಗಳು ನೆರವೇರುತ್ತೆ ಅಂತ ಸಾಕ್ಷಿ ಸಮೇತ ಗೊತ್ತಾಗಿದೆ. ಯಾಕಂದರೆ ನಮಗೂ ಕೂಡ ಮನೆ ನಿಂತೋಗ್ಬಿಟ್ಟಿತ್ತು. ಈ ಕ್ಷೇತ್ರಕ್ಕೆ ಬಂದು ನಾವು ಶಿವ ಅಂದ್ಬಿಟ್ಟು ಎಳ್ಳನ್ನ ಹಾಕಿದು, ಆಗ ಈ ಕ್ಷೇತ್ರದ ಮಹಿಮೆಯಿಂದ ನಮ್ಮ ಮನೆ ಈಗ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಆಗ ಕೂಡ ಆಮೇಲೆ ಇಲ್ಲಿ ವಿಗ್ರಹ ಇರಲಿಲ್ಲ. ಸುಮಾರು 40-50 ವರ್ಷದಿಂದ ಕೂಡ ಈ ಕ್ಷೇತ್ರದಲ್ಲಿ ಶನೀಶ್ವರನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಿದ್ರು.
ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಿರು. ಈಗ ವಿಗ್ರಹ ಪ್ರತಿಷ್ಠಾಪನೆ ಆದ ತಕ್ಷಣ ಈ ಕ್ಷೇತ್ರ ಸುಚಲಿತವಾಗಿ ನಡೀತಾ ಇದೆ. ಈಗ ಈ ದಿನ ಸಾವಿರಾರು ಭಕ್ತಾದಿಗಳು ಬಂದಿದ್ದಾರೆ. ಅನ್ನ ಸಂತರ್ಪಣೆ, ಮಹಾಮಂಗಳಾರತಿ, ಪೂಜಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಎಲ್ಲ ಭಕ್ತಾದಿಗಳು ಕೂಡ ಬಂದು ಸಂತೋಷದಿಂದ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಈ ಶನೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಆ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊತಿದ್ದೀವಿ.
journalist news, ಇದು ನೊಂದವರ ಧ್ವನಿ.